ಸೊ ಇವತ್ತು ನಮ್ಮ ಮನೆಗೆ ಒಬ್ಬರು ನಮ್ಮ ಸಿಸ್ಟರ್ ಬಂದಿದ್ದಾರೆ ನೋಡ್ರಿ. ಇಷ್ಟು ಐಟಮ್ಸ್ ತಂದಾಳ ಊರಿಂದ ಬರೋತ್ನಾಗ ನಮ್ಮ ತಂಗಿ.
ಅಕ್ಕ ನೋಡ್ರಿ, ಊರ್ಲೇಶಿಂದ ಬಂದು ಟೊಮೊಟೊ ಚಟ್ನಿ ಮಾಡ್ಕೊಡ್ಲತ್ತಾಳ ನಮ್ಗೆ.
ಬಾಗಲಕೋಟೆಯಿಂದ ಬಂದಾರೆ ನಮ್ಮ ನೋಡಕಂತ. ನಮ್ಮ ಸಿಸ್ಟರ್ ಅಡುಗೆ ಮಾಡೋರೆ, ಅದನ್ನ ಟೇಸ್ಟ್ ನೋಡೋಣ, ಹೆಂಗೆ ಆಗೈತೆ ಹೆಂಗೆಂಗಿಲ್ಲ ಅಂತ ಹೇಳ್ತೀನಿ ನಿಮಗೂ. ಬರ್ರಿ. ಟೊಮಾಟೊ ಚಟ್ನಿ ಮಾಡೋರೆ, ಸ್ಪೆಷಲ್ ಮಾಡ್ಯಾಳ ನೋಡ್ರಿ ನನಗೋಸ್ಕರ. ಪನ್ನೀರ್ ಗ್ರೇವಿ ಮಾಡ್ಯಾಳ ನೋಡ್ರಿ ಮಮತಾ. ಸೊ ನೋಡ್ರಿ, ಮತ್ತೆ ಇಬ್ಬರು ಅಕ್ಕಾರ ಸಬ್ಸ್ಕ್ರೈಬರ್ ಬಂದಾರ. ಹೆಂಗೆ ಪ್ರೇಮ ಅವರ ಸಾಯಿ ಅವ್ರು ಮಾತಾಡ್ಸ್ಕೊಂಡು ಹೋದ್ ನನಗತ್ತಾಳ. ಸೊ ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to Khiladi Jodi YouTube channel.
Back to Khiladi Jodi YouTube channel.
Sumathi Sumathi Shrimati ಆರು ಗುಣಗಳೇ ನಿನ.
So ಇವತ್ತು ನಮ್ಮ ಮನೆಗೆ ಒಬ್ಬರು ನಮ್ಮ ಸಿಸ್ಟರ್ ಬಂದಿದ್ದಾರೆ, ತುಂಬ ದೂರಿಂದ ಬಂದವ್ರೆ ನೋಡ್ರಿ.
ಬಂದರು.
ಬಾಗಲಕೋಟೆಯಿಂದ ಬಂದಾರೆ ನಮ್ಮ ನೋಡಕಂತ. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ಅಷ್ಟು ದೂರದಿಂದ ಬಂದಾರಂತ. ನಾನು ಬೆಳಗ್ಗೆ ಕೆಲ್ಸಕ್ಕೆ ಹೋಗ್ಬಿಟ್ಟಿದ್ದೆ, ಇವರು ಬೆಳಗ್ಗೆ ನಮಗೆ ಡಿಸ್ಟರ್ಬ್ ಆತಂತ ಫೋನೇ ಮಾಡಿಲ್ಲ. ನಾ ಕೆಲ್ಸಕ್ಕೆ ಹೋದ್ಮೇಲೆ ಒಂದು 6:30ಗೆ ಫೋನ್ ಮಾಡ್ಬಿಟ್ಟವ್ರೆ. ಪಾಪ, ಇಲ್ಲಾಂದ್ರೆ ನಾನು ಬೆಳಗ್ಗೆ ಹೋಗ್ಬಿಡ್ತಿದ್ದೆ.
6:30ಗೆಲ್ಲ ನಾವು ಫೋನ್ ವಾಪಸ್ ಮಾಡಿದ್ದೆ 8 ಗಂಟೆಗೆ. ನಾನು ಅವಾಗೆ ಎದ್ದಿದ್ದು, ನೀನ್ ಹೋಗಿದ್ದೆಲ್ ಕೆಲ್ಸಕ್ಕ.
ಹೌದಾ?
ವಾಪಸ್ ಮಾಡತನ ನಾನು ಸುಮ್ಮನೆ ಇದ್ದೆ, ಮತ್ತೆ ಸುಮ್ಮನೆ ಡಿಸ್ಟರ್ಬ್ ಆಗುತ್ತಂತೆ.
ಪಾಪ 5 ಗಂಟೆಗೆ ಬಂದವ್ರಂತೆ ಯಶವಂತಪುರಕ್ಕೆ. ನಾನು ಆ ಕಡೆ ಹೋಗ್ಬಿಟ್ಟಿನಿ ಕೆಲಸಕ್ಕೆ, ಲೇಟ್ ಆಗ್ಬಿಡುತ್ತೆ ಪಾಪ. ಅಲ್ಲೇ ವೇಟ್ ಮಾಡೋರು ಅವರು.
ಇಲ್ಲ, ಫಸ್ಟ್ ಟೈಮ್ ಅಲ್ಲನಾ, ನನಗೂ ಭಯ ಏನೋ ಏನೋ ಅಂತ.
ತುಂಬ ದೂರಿಂದ ಬಂದವ್ರು ನಮ್ಮನ್ನ ನೋಡೋಕೆ, ಭಾಳ ಖುಷಿ ಆಯ್ತು ನಮಗೂ.
ಅದೇ ಬಂದು ಮನ್ಯಾಗೆಲ್ಲ ಕೆಲ್ಸ ಅವರೇ ಮಾಡ್ರ.
ಸೊ ಇವತ್ತು ನಮ್ಮ ಜೊತೆನೇ ಇರ್ತಾರೆ. ಹಾಂ ಹಾಂ, ನಿನ್ನ ಒಂದು ಮನ್ಯಾಗೆ ನಮ್ಮ ಟೇಸ್ಟ್ ನೋಡಂತ್ರಿ, ಊರಲ್ಲಿ ಸ್ಟೈಲ್ ಅಂತಂದು ಮಾಡೋರು ಅಡುಗೆ ಏನೋ.
ಮತ್ತೆ ನಾನ್ ಪ್ರೆಗ್ನೆಂಟ್ ಇರೋದಕ್ಕೆ ಇಲ್ಲ ಅಕ್ಕ, ನಿನಗ್ ಮಾಡೋರ್ ಯಾರಿಲ್ಲ ಅಂತ ಹೇಳಿ ಎಲ್ಲ ಕೆಲ್ಸ ಅವರೇ ಮಾಡ್ರ.
ಮಾಡ್ಬೇಕಲ್ಲಕ್ಕ, ಒಬ್ರು ಒಂದಿನಿಲ್ಲ
ಹ್ಞೂ ಮತ್ತೇನೇನೋ
ಮತ್ತೆ
ಕಷ್ಟ ಅಲ್ಲ.
ತಗೊಂಬಂದವ್ರೆ ಮಮತಾಗ.
ಚುಡುವ ಏನೇನೋ ಹುಣ್ಸೆ ಹಣ್ಣಿಂದಿದು ಎಲ್ಲ ತಗೊಂಬಂದಾರ.
ಸೊ ಬರ್ರಿ, ನಮ್ಮ ಸಿಸ್ಟರ್ ಅಡುಗೆ ಮಾಡೋರೆ, ಅದನ್ನ ಟೇಸ್ಟ್ ನೋಡೋಣ, ಹೆಂಗೆ ಆಗೈತೆ ಹೆಂಗೆಂಗಿಲ್ಲ ಅಂತ ಹೇಳ್ತೀನಿ ನಿಮಗೂ. ಬರ್ರಿ.
ಅಕ್ಕ ನೋಡ್ರಿ, ಊರ್ಲೇಶಿಂದ ಬಂದು ಟೊಮೊಟೊ ಚಟ್ನಿ ಮಾಡ್ಕೊಡ್ಲತ್ತಾಳ ನಮ್ಗೆ. ಮುಂಜಾನೆ ಬಂದಾರ ಪಾಪ ಇವ್ರು. ಮುಂಜಾನೆ ಬಂದು 5 ಗಂಟೆ ಲೇಶಿಂದ ಕಾಯ್ದ್ರು ನಮ್ಮ ಸಲೇಕ. ನಾವ್ ಎದ್ದಿದ್ದೆ 8 ಗಂಟೆಗೆ ಎದ್ದಿ ನಾನು. ಬಂದು ಕೆಲಸ ಎಲ್ಲ ಮಾಡ್ಕೊಡ್ಲತ್ತಾರ ಅವ್ರು. ಅಲ್ಲಿಂದ ಬಂದಿರ್ದೆ ನೋಡ್ರಿ. ಟೊಮೊಟೊ ಚಟ್ನಿ ಇದಕ್ಕೆ ಏನೇನು ಹಾಕಿರಕ್ಕ?
ಇದಕ್ಕಕ್ಕ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಹಾಕ್ಬೇಕು, ಬೆಳ್ಳುಳ್ಳಿ ಕರಿಬೇವು ಹಾಕಿ ಟೊಮೆಟೊ ಹಾಕಿ ಉಪ್ಪು ಅರ್ಶಿನ ಹಾಕಿ ಫಸ್ಟ್ ಕುದಿಯಕ್ಕೆ ಇಡ್ಬೇಕಕ್ಕ.
ಹ್ಞೂ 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 ಹಾಂ ಹಾಂ ಹಾಂ
ನೀರು ಹಾಕ್ಬಾರ್ದು, ಎಣ್ಣೆ ಜಾಸ್ತಿ ಹಾಕ್ಬೇಕು ಸ್ವಲ್ಪ.
ಹ್ಞೂ ಹ್ಞೂ
ಹಾಕ್ಬಿಟ್ಟು ಕುದಿಯಕ್ಕಿಟ್ಟು ಅದು ಕುದ್ಮೇಲೆ ಖಾರ ಹಾಕಿ ಕಡ್ಡಿ ತೆಗೆದ್ಬಿಟ್ರೆ ಮುಗೀತು ಅಷ್ಟೆ.
ಹ್ಞೂ ಅಷ್ಟಕ್ಕೆ ನೋಡ್ರಿ. ನೀರೇನು ಹಾಕಂಗಿಲ್ಲ ಅಂತ, ಬರೀ ಎಣ್ಣೆ ಮಾಡ್ಬೇಕಂತ.
ನೀರು
ಹಾಕಿ ಟೊಮೆಟೊ ಚಟ್ನಿ ಮಾಡಿ.
ಟೇಸ್ಟ್ ನೋಡಿ ಹೇಳ್ರಿ ಅಕ್ಕ.
ಎತ್ತಿತ್ತಕ್ಕ. ಫಸ್ಟ್ ಟೈಮ್ ನೀರು ಹಾಕ್ಲಾರ್ದೆ ಮಾಡ್ರಿ ಅಂದ್ರೆ ನಾವೆಲ್ಲ ನೀರು ಹಾಕ್ತೀವಿ ಜಾಸ್ತಿ.
ನೀರು ಒಟ್ಟ ಹಾಕ್ಬಾರ್ದು, ಎಣ್ಣೆ ಜಾಸ್ತಿ ಹಾಕ್ಬೇಕು ಆ್ಯಕ್ಚುಲಿ.
ಬರೀ ಎಣ್ಣೆ.
ಅವಾಗ ಎಣ್ಣೆ ನೋಡಿಲ್ಲ ಎಷ್ಟು ನಿಂತದ.
ಅದು ಉಪ್ಪಿನಕಾಯಿ ಕಣ್ಣಂಗೆ ಕಾಣಿಸ್ಲತ್ತದ.
ಹಾಂ, ಸೇಮ್ ಉಪ್ಪಿನಕಾಯಿನೇ ಇದೆ, ಟೊಮೆಟೊ ಉಪ್ಪಿನಕಾಯಿ ಇದ್ದಂಗೆ.
ನಡಿತೈತಿ. ಫ್ರಿಜ್ ಇದ್ರೆ ಎಷ್ಟು ದಿನ ಆದ್ರೂ ಇಟ್ಕೊಂಡು ತಿನ್ಬೋದು.
ಇಲ್ಲ, ಫ್ರಿಜ್ನಾಗ ಇಡಬಾರ್ದಕ್ಕ ಆ್ಯಕ್ಚುಲಿ.
ಊರ್ ಸೈಡೆಲ್ಲ ಫ್ರಿಜ್ಜೇ ಇರಲ್ಲ. ಇನ್ನ ಕೃಷ್ಣನು ಬಂದಿಲ್ಲ ಮನೆ ಕೆಲ್ಸಕ್ಕೆ ಹೋಗೇಶಿಂದ, ಈಗ ಬರ್ತಾನ. ಬಂದು ಹೇಳಕ್ಕ ಅಕ್ಕ ಮಾಡಿದ್ದು ಟೊಮೊಟೊ ಚಟ್ನಿ ರೆಸಿಪಿ ಹೇಳ್ಯಾಳ, ಮಾಡ್ರಿ ನೀವು ಒಂದ್ಸತಿ ಟ್ರೈ ಮಾಡ್ರಿ, ಅದನ್ನ ಉಂಡು ಹೆಂಗಾಗೈತೆ ಅಂತ ಹೇಳ್ತಾನೆ ಬಂದ್ಗೇಶಿಂದ. ಅಕ್ಕ ಬರೋ ಮುಂದಡಿಗೆ ಏನೆಲ್ಲ ತೊಗೊಂಬಂದಾರ ನೋಡ್ರಿ, ನೆಲ್ಲಿಕಾಯಿ, ಹುಣ್ಸೆ ಹಣ್ಣಿಂದು ಸೀಟ್ಗಳು ಬರ್ತಾವಲ್ಲಿ ಇಂಥವೆಲ್ಲ
ಬಸರಿ ಬೈಕ್ ಅಂತ
ನೋಡ್ರಿ, ಎಲ್ಲ ಚುಡುವ
ನಮ್ಮ ಅರ್ಧ ಕೇಳಿದ್ದಿಲ್ಲಕ್ಕ ನಿಮ್ಮನ್ನ
ಎಲ್ರಕ್ಕ ನನಗೇನು ಬೈಕ್ ಏನು ಇರಲಿಲ್ಲ ನೋಡ್ರಿ.
ಹೇಳ್ಬೇಕಾದ್ರು.
ಇದೆಲ್ಲ ಊರಾಗೆ ಸಿಗ್ತಾವ ನೋಡ್ರಿ, ಇಲ್ಲಿ ಏನು ಸಿಗಲ್ಲ ಇಂಥವು. ಅಲ್ಲೇ ತೊಗೊಂಬಂದಾರ ಚುಡುವ ಅದು. ಈಗ ಚಪಾತಿ ನಾ ಮಾಡ್ತೀನಿ ಅಂದ್ರೆ ಅಕ್ಕ ಮಾಡ್ತೀನಿ ಅಂತ ಮಾಡ್ಲತ್ತಾರ ನೋಡ್ರಿ. ಪದ್ರ ಚಪಾತಿ ಮಾಡತ್ತಾರತ್ತಾರ. ಊರಾಗೆಲ್ಲ ಅದೇ ಫೇಮಸ್ ಅಲ್ಲಕ್ಕ.
ಹೌದು, ಮಾಡಿದ್ಮೇಲೆ ತೋರಿಸ್ತೀನಿ ಪದ್ರ ಹೆಂಗ್ ಬರ್ತಾವಂತ ಬೇಸುವಾಗ.
ಅವ್ರು ಮಾಡಿದ್ಮೇಲೆ ತೋರಿಸ್ತಾರತ್ತ ನೋಡ್ರಿ.
ಟಮಾಟೊ ಚಟ್ನಿ ಮಾಡೋರೆ, ಟೇಸ್ಟ್ ಮಾಡಮ್ರಿ ಹೆಂಗೈತೆ ಅಂತ. ಚೆನ್ನಾಗಿ ಮಾಡಿದೆ ಅಮ್ಮ, ಭಾಳ ಇಷ್ಟ ಆಯ್ತು ಟೇಸ್ಟ್.
Thanks ಅಣ್ಣ.
ಊರ ಸೈಡ್ ನಮ್ಮವ್ವ ಮಾಡ್ದಂಗೆ ಐತಿ.
ಹಾಂ, ಇದೇ ಥರ ಮಾಡ್ತೀವಿ ಎಲ್ರ ಮನೆಗೆ ಹೋದ್ರೆ ಇದೇ ಥರ ಮಾಡ್ತೀವಣ್ಣ. ಇದು ಅಂದ್ರೆ ಭಾಳ ಇಷ್ಟ ಆಗುತ್ತೆ ಎಲ್ಲರಿಗೂ.
ಹಾಂ, ಊರ ಸೈಡೆಲ್ಲ ಹಿಂಗೆ ಮಾಡ.
ಯಾರ ಮನೆಗೆ ಬಂದ್ರೆ ಇದೇ ಟೊಮೆಟೊ ಚಟ್ನಿ ಮಾಡಿ ನೀ ಮೊದಲು ಸಾಕಂತಾರೆ. 2-3 ದಿವಸ ಇಟ್ಟರು ಏನಾಗಲ್ಲ ಅಣ್ಣ, ಉಪ್ಪಿನಕಾಯಿ ಟೈಪ್ ಅದನ್ನ.
ಹ್ಞೂ, ಟೇಸ್ಟ್ ಕೂಡ ಭಾರಿ ಐತಿ.
ಈ ಖಾರ ತಿಂತೀರೋ ಇಲ್ಲೋ ಹೆಂಗೋ ಏನೋ ಅಂತ ಅನ್ಕೊಂಡು ಇದು ಮಾಡಿದೆ ನಾನು.
ಅಯ್ಯ, ಖಾರ ಖಾರ ತಿಂತೀವಮ್ಮ ನಾವು. ನೀನು ಹಾಕಿ ಅಷ್ಟಕ್ಕಂತ ಕಮ್ಮಿ ತಿನ್ನೋದು.
ಅದೇನೋ ಖಾರ ಇಲ್ಲ ಅಂದ್ರೆ ಅದಕ್ಕೆ ಜಾಸ್ತಿ ಆಗ್ತದೆ, ಏನು ಜಾಸ್ತಿ ಆಯ್ತಾ ಕಡಿಮೆ ಆಯ್ತಾ ಅಂತ.
ಇವತ್ತೇನಪ್ಪ ಅಂತಂದ್ರೆ ನಾನು ಸಂಜೆ ಲೇಷನ್ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಈಗ ನೋಡ್ರಿ ಹೆಂಗೆ ಬಿದ್ದು ಒದ್ದಾಡ್ಲತ್ತೈತಿ ಇಲ್ಲಿ. ಏನಮ್ಮೋ ಏನು ಬೇಕು? ಸೊ ದೇವ್ರದ್ದು ಪೂಜೆ ಎಲ್ಲ ದೀಪ ಹಚ್ಚಿನ ದೇವರಿಗೆ ಬೆಳಗ್ಗೆನೆ ಪೂಜೆ ಮಾಡಿದ್ದೆ. ದೀಪ ಹಚ್ಚಿ ಕೃಷ್ಣ ಬರೀ ಕೆಲ್ಸಕ್ಕೆ ಹೋಗ್ಯಾನಲ್ಲ, ಬರೋದು ಲೇಟ್ ಆಗುತ್ತಂತ, ಅದಕ್ಕೆ ಅವ್ನ ಸಲಕ್ಕೆ ಏನಾದರೂ ಸ್ಪೆಷಲ್ ಮಾಡಬೇಕು ಇವತ್ತು ಅಂತ ಅನಿಸಿತ್ತು, ಅದಕ್ಕೆ ಮಾಡ್ಲತ್ತೀನಿ. ನಿಮಗೂ ರೆಸಿಪಿ ಹೇಳ್ತೀನಿ. ಪನ್ನೀರ್ ಗ್ರೇವಿ ಮಾಡ್ಲತ್ತೀನಿ ನಾನು. ಅದಕ್ಕೆ ಏನೇನು ಬೇಕಂತ ಹೇಳ್ತೀನಿ ನೋಡಿರಿ. ನಾನು ಒಂದು ಟೊಮೊಟೊ ತೊಗೊಂಡಿನಿ, 2 ಉಳ್ಳಾಗಡ್ಡಿ, ಇದು ಒಂದು ಉಳ್ಳಾಗಡ್ಡಿ ಸಣ್ಣ ಕೈಕೋಬೇಕು, ಈಗ ಒಂದು 10 ಮೆಣಸಿನ್ಕಾಯಿ, ಎಲೆ, ಚಕ್ಕಿ, ಲವಂಗ, ಮೆಣಸು ಇಷ್ಟು ತೊಗೊಂಡೀನಿ. ಇವಾಗ ಇದೆರಡು, ಇದು ಮೂರು ಹುರ್ಕೊಂಬ್ರಿ. ಇದು ಮೂರು ಹುರ್ಕೊಂಡು ಮಿಕ್ಸಿಗೆ ಹಾಕಂಬ್ರಿ. ತೋರಿಸ್ತೀನಿ ಬರ್ರಿ ನಿಮ್ಗೆ.
ಸ್ವಲ್ಪ ಎಣ್ಣೆ ಹಾಕೋಬೇಕು ಇದಕ್ಕೆ. ಸ್ವಲ್ಪ ಜೀರಿಗೆ ಹಾಕ್ಯಾರಿ, ಚಕ್ಕಿ, ಲವಂಗ, ಮೆಣಸು, ಪಲಾವ್ ಎಲೆ, ಆಮೇಲೆ ಇದು ಉಳ್ಳಾಗಡ್ಡಿ. ಅಷ್ಟು ಹುರ್ಕೊಂಬ ಚೆಂದಾಗಿ ಹುರ್ಕೋಬೇಕು. ಇದು ಕೆಂಪಗಾಗೋ ಗಂಟ ಹುರ್ಕೋಬೇಕು. ಈಗ ಟಮಾಟೆ ಹಣ್ಣು ಹಾಕೊಂಬ್ರಿ. ಚೆಂದಾಗಿ ಎಲ್ಲ ಕೆಂಪಗಾಗಿ ಬಿಡ್ಬೇಕು ನೀವು. ಒಂದು ಸ್ವಲ್ಪ ಗೋಡಂಬಿ ಹಾಕೊಂಬ್ರಿ. ಗೋಡಂಬಿ ಹಾಕೋದ್ರಿಂದ ಗ್ರೇವಿ ಚಂದ ಬರುತ್ತೆ ಅಂತ ಟೇಸ್ಟಾಗಿ. ಇದೆಲ್ಲ ಫುಲ್ ಇದಾಗಲಿ. ಇವಾಗ ಇದೇ ಕಡಾಯಿನಾಗೆ ಸ್ವಲ್ಪ ಎಣ್ಣೆ ಹಾಕಂಬ್ರಿ. ನಾ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ನಲ್ಲ ಪನ್ನೀರ್, ಈ ಥರ ಕಟ್ ಮಾಡ್ಕೊಂಡು ನಾನು. ಚೆಂದಾಗಿ ಫ್ರೈ ಮಾಡಬೇಕು. ಬೇಕಂದ್ರೆ ನೀವು ಹಂಗೆ ಹಾಕ್ಕೋಬೋದು, ಯಾಕಂದ್ರೆ ಹಸಿ ಸ್ಮೆಲ್ ಹೋಗುತ್ತೆ ಅಂತ ಹಿಂಗೆ ಮಾಡೋದು ಅಷ್ಟೆ. ಈ ಥರ ಮಾಡ್ಕೊಂಡ್ರೆ ಇನ್ನೂ ಟೇಸ್ಟಾಗಿ ಬರುತ್ತೆ. ಸ್ವಲ್ಪ ಅರಿಶಿನ, ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಉಪ್ಪು, ಸ್ವಲ್ಪ ನಿಂಬೆಹಣ್ಣು. ನಿಂಬೆಹಣ್ಣು ಹಾಕಿದ್ರೆ ಟೇಸ್ಟ್ ಸ್ವಲ್ಪ ಜಾಸ್ತಿ ಬರುತ್ತೆ ಅಂತ ನಾನು ನಿಂಬೆಹಣ್ಣು ಹಾಕ್ಯಂಡಿನಿ. ನಿಮ್ಗೆ ಬೇಕಂದ್ರೆ ಹಾಕಿರಿ, ಬೇಡ ಅಂದ್ರೆ ಸ್ಕಿಪ್ ಮಾಡಿರಿ ನೀವು. ಚೆನ್ನಾಗಿ ಗೋಲ್ಡ್ ಕಲರ್ ಬರಬೇಕು, ಕೆಂಪಗಾಗಬೇಕು, ಅವಾಗ ತೆಗಿಬೇಕು. ನಿಮ್ಗೆ ಇದು ಉರಿತಾ ಉರಿತಾನೆ ಒಂದು ಸ್ಮೆಲ್ ಬರುತ್ತೆ ಚೆಂದಾಗಿ. ಆ ಸ್ಮೆಲ್ ಬಂದಿದ ತಕ್ಷಣನೇ ತೆಗೆದ್ಬಿಡ್ರಿ ಇದನ್ನ. ಸ್ಮೆಲ್ ಮಸ್ತ್ ಬರುತ್ತೆ ಇದ್ರದ್ದು.
ಈಗ ನಾವು ಇದೇನು ರುಬ್ಬ ಇದು ಹುರ್ಕೊಂಡು ಇಟ್ಕೊಂಡಿದ್ವಿ, ಇದೆಲ್ಲ ಮಿಕ್ಸಿಗೆ ಹಾಕತ್ತೀನಿ. ಇದ್ರ ಜೊತೆಗೆ ಕೊತ್ತಂಬರಿನೂ ಹಾಕ್ಯಾರಿ. ನಾನು ಕೊತ್ತಂಬರಿನೂ ಹಾಕ್ತೀನಿ. ಒಂದು ಚಕ್ಕೆ, ಎರಡು ಪಲಾವ್ ಎಲೆ, ಉಳ್ಳಾಗಡ್ಡಿ. ಸ್ವಲ್ಪ ಉಪ್ಪು ಹಾಕಂಬ್ರಿ, ಯಾಕಂದ್ರೆ ಅವು ಜಲ್ದಿ ಕೆಂಪಗಾಗ್ತಾವೆ ಮೆಣಸಿನ ಉಳ್ಳಾಗಡ್ಡಿ, ಅದಕ್ಕೋಸ್ಕರ. ಫುಲ್ ಕೆಂಪಗಾಗ್ಬೇಕು ಇವು. ಕೆಂಪಗಾದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಂಬ್ರಿ. ಬಟಾಣಿ ಹಾಕಂಬ್ರಿ. ಸ್ವಲ್ಪ ಚೆಂದಾಗಿ ಫ್ರೈ ಮಾಡ್ಕೊಂಡು ನಾವು ರುಬ್ಬಿಟ್ಟಿರೋ ಮಸಾಲೆ ಹಾಕ್ಬೇಕು. ಅದಕ್ಕೆ ಫ್ರೈ ಆಗುತ್ತೆ. ಸುಮ್ಮನಿರು, ಏನು ಬೇಕಮ್ಮ ನಿನಗೂ? ಇವಾಗ ಫ್ರೈ ಆಗೈತಿ. ರುಬ್ಬಿಟ್ಟಿದ್ವಲ್ಲ ನಾವು ಮಸಾಲೆ, ಅದನ್ನ ಹಾಕಿ. ನಾನು ಅವಾಗೆ ಉಪ್ಪು ಹಾಕಿದ್ದೆ, ಅದಕ್ಕೆ ಸ್ವಲ್ಪ ಹಾಕ್ಲತ್ತೀನಿ ನಾನು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಉಪ್ಪು ಹಾಕ್ಯಾರಿ. ಮತ್ತು ನಾನು ಖಾರ ಮೆಣಸಿನ್ಕಾಯಿ ನೋಡ್ಕೊಂಡು ಹಾಕಿ, ನೀವು ನೋಡ್ಕೊಂಡು ಹಾಕ್ರಿ. ಒಂದು ಚಮಚ ಖಾರ ಪುಡಿ ಹಾಕ್ತೀನಿ. ಸ್ವಲ್ಪ ಗರಂ ಮಸಾಲೆ, ಧನಿಯಾ ಪುಡಿ ಹಾಕ್ರಿ, ಸ್ವಲ್ಪ ಅರಿಶಿನ, ಇದೆಲ್ಲ ಹಾಕಿ ಚೆಂದಾಗಿ ಮಿಕ್ಸ್ ಮಾಡಿರಿ. ಈಗ ಎಣ್ಣೆ ಬಿಟ್ಟೈತಿ ನೋಡ್ರಿ, ಇಷ್ಟು ಚಂದ ಎಣ್ಣೆ ಬಿಡ್ಬೇಕಿದು. ಈಗ ನಾವು ನೀರು ಹಾಕಂಬ್ರಿ ಸ್ವಲ್ಪ. ಅವು ಬಟಾಣಿ ಅವು ಕುದಿಬೇಕಲ್ಲ, ಬಟಾಣಿ ಅವು ಕುದ್ಮೇಲೆ ಲಾಸ್ಟಿಗೆ ಪನ್ನೀರ್ ಹಾಕಂಬ್ರಿ. ಯಾಕಂದ್ರೆ ಇವಾಗ ನೋಡ್ಕೊಂಬಿಡ್ರಿ ಖಾರ ಉಪ್ಪು ಅದೆಲ್ಲ ಕರೆಕ್ಟ್ ಐತೆ ಏನು ಅಂತ. ಸೊ ಬಟಾಣಿ ಎಲ್ಲ ಚಂದ ಕುದೀಲಿ ಒಂದು ಸ್ವಲ್ಪ ಹೊತ್ತು, ಒಂದು 5-10 ನಿಮಿಷ ಕುದ್ಮೇಲೆ ಸಿಗಂಬ್ರಿ. ನಾನಿಲ್ಲಿ ಜ್ಯೂಸ್ ಮಾಡ್ಕೊಬರ್ತೀನಿ. ಬೀಟ್ರೋಟು, ಸೌತೆಕಾಯಿ, ಕ್ಯಾರೆಟು ಹಾಕಿ ಜ್ಯೂಸ್ ಕುಡಿಯಂಗಾಗಿತ್ತು. ಸೊ ಜ್ಯೂಸ್ ಮಾಡ್ಕೊಂಬರ್ರಿ. ಸೊ ಇವಾಗ ಬಟಾಣಿ ಎಲ್ಲ ಮೆತ್ತಗಾಗ್ಯಾವ. ಕುಕ್ಕರ್ನಾಗ ಮಾಡ್ಕೊಂಡ್ರೆ ನಡೀತಿತ್ತು. ಏಯ್, ನನ್ನ ಮಗಳು ಹೆಂಗೆ ಸಾಕು ಮಾಡ್ತಾಳಂದ್ರೆ ಏನು ಹೇಳ ನಾನು. ಜಾಸ್ತಿ ಕುದಿಸೋ ಅವಶ್ಯಕತೆ ಇಲ್ಲ, ಒಂದು ಸ್ವಲ್ಪ ಹೊತ್ತು, ಒಂದು 5 ನಿಮಿಷ ಕುದಿಸ್ಕೊಂಡ್ರೆ ಸಾಕಿದು ರೆಡಿಯಾಗೋಗುತ್ತೆ. ಕುದಿಲಿದು ಒಂದು 5 ನಿಮಿಷ ಕುದ್ಮೇಲೆ ಸಿಗಮ್. ಈಗ ನಾನು ಪೂರಿ ಮಾಡ್ಬೇಕಂತ ಹಿಟ್ಟು ಕಲಸಿ ಇಟ್ಟೀನಿ ನೋಡ್ರಿ. ಈಗ ಪೂರಿ ಮಾಡ್ಬೇಕು ನಾನು. ಸಾನು ಸಾಕು ಮಾಡ್ಲತ್ತ ನನಗಂತೂ.
ಸೊ ಫೈನಲಿ ಕೆಲ್ಸಕ್ಕೆ ಹೋಗ್ಬಿಟ್ಟು ನಾನು ಇವಾಗ ಜಸ್ಟ್ ಬಂದೆ. ಲೇಟ್ ಆಯ್ತು. ನಾನು ಇವತ್ತು ಬರೇ ಲಾಗೊಳಗೆ ಕಾಣಿಸಿರಲ್ಲ, ಬರೇ ಕೆಲ್ಸಕ್ಕೆ ಹೋಗ್ಬಿಟ್ಟಿದ್ದೀನಿ ಇವತ್ತು. ಕೆಲಸ ಸ್ವಲ್ಪ ಲೇಟ್ ಆಗಿಬಿಡ್ತಿ. ಬಂದಿನಿ ನೋಡ್ರಿ, ಪೂರಿ ಮಾಡಕತ್ತಾಳ ಮಮತಾ. ಪೂರಿ ನಡ್ದೈತಿ ನಮ್ಮ ಮನ್ಯಾಗ. ಏನೇನು ಲಾಗ್ ಮಾಡ್ಯಾಳ ನೋಡಿಲ್ಲ ನಾನಂತೂ, ಇವಾಗ ನೋಡ್ಬೇಕು. ಏನೇ ಹೆಂಗೆ ಹೆಂಗೆ ಮಾತಾಡ್ಯಾಳ ನನಗೆ ಗೊತ್ತಿಲ್ಲ ಅದಕ್ಕೆ.
ಏನು ಬರ್ರಿ ಅಡುಗೆ ಮಾಡ್ತಾಳ.
ನಾ ಬಿಟ್ಟೋದಾಗ ಫಸ್ಟ್ ಟೈಮ್ ಮಾಡ್ಯಾಳ. ಯಾವ ಓನ್ ಆಯ್ತು ಮಗಳು, ಬಾ ಆಯ್ತು ಬಾ.
ಬಾರಲ್ಲ ನನ್ನ ಕೂಸು. ನೋಡ್ರಿ, ಆಕೆ ಎತ್ಕೊಂಡಿಲ್ಲ. ನಾನು ಬಂದು ಎಷ್ಟೊತ್ತಾತಲ್ಲ, ಇವಾಗ ಬಂದೀನಿ. ಭಾಳ ಮಕ್ಕಂದಿದ್ಲ ಅಂತ ನೋಡ್ರಿ.
ಅದಕ್ಕೆ ಎದ್ದಾಳ, ಮಕ್ಕಂಡಳಾಕಿ. ಇನ್ನ ಈಗ ಎದ್ದಾಳಕಿ.
ಸರ್, ಆಯ್ ಮಾಡು ಮಗಳ, ಆಯ್ ಮಾಡು, ಆಯ್ ಬಾಯ್.
ಈಗ ಬರ್ತೀವಿ.
ನಿದ್ದೆ ಮೂಡ್ನ್ಯಾಗ ಅದಾಳ ಈಕಿ ಇವಾಗ. ಸ್ವಲ್ಪ ನಿದ್ದೆ ಕಣ್ಣು ಹಿಂಗೆ ಹಿಂಗೆ ಬಡಿಯಾಕತ್ತಾಳ. ಸ್ವಲ್ಪ ಕಂಪ್ಲೀಟ್ ಆಗಿ ಹಾಲು ಬಿಟ್ಟಳಲ್ಲ.
ಆಕಿ ಯಾಕೆ ಹುಡುಕಿ ಆಗ್ಲಾಕತ್ತೇಳ ಆಕಿ. ಮುಟ್ಟ.
ಸೊ ಕಂಪ್ಲೀಟ್ ಆಗಿ
ಏನದ? ಏಯ್,
ಸ್ಪೆಷಲ್ ಮಾಡ್ಯಾಳ ನೋಡ್ರಿ ನನಗೋಸ್ಕರ. ಏನಿದೆ?
ಪನ್ನೀರ್ ಗ್ರೇವಿ.
ಪನ್ನೀರ್ ಗ್ರೇವಿ ಮಾಡ್ಯಾಳ ನೋಡ್ರಿ ಮಮತಾ.
ಮತ್ತೆ ಏನು ಮಾಡಿ ಹೇಳ ನಾನು?
ತಾನ ಏನ?
ಮತ್ತಿನ್ನ ಏನು ಮಾಡೀನಿ ಹೇಳ ನಾನು?
ಹ್ಞೂ.
ನೋಡಮ್ಮ ಹೇಳ.
ಗೊತ್ತಿಲ್ಲಪ್ಪ.
ಫಸ್ಟ್ ಟೈಮ್ ಮಾಡೀನಿ.
ಏನು?
ಇವೆಲ್ಲ.
ಏನದ?
ಆಗೈತಿ ನಿಂದು ಜ್ಯೂಸ್.
ಜ್ಯೂಸ್ ನನಗೆ?
ನಾ ಕುಡ್ದಿನ, ಎರಡು ಗ್ಲಾಸ್ ಆಗಿತ್ತ.
ಹ್ಞೂ.
ನಾ ಕುಡ್ದೀನಿ, ಒಂದು ಗ್ಲಾಸ್ ನಿನಗೆ ಇಟ್ಟೆ.
ಏನಿವತ್ತು ಡಿಫ್ರೆಂಟ?
ಬೀಟ್ರೋಟ್ ಜ್ಯೂಸ್, ಬೀಟ್ರೋಟ್ ಕುಡಿತೀನಿ.
ಏನು ಲವ್ ಆಗ್ಬಿಡ್ತು ಇಷ್ಟೊಂದು?
ಏನಿಲ್ಲ ಬಿಡು, ಲವ್ ಹಂಗೆ ಮಾಡ್ಬೇಕಂತ ಅನ್ಸಿತ್ತು, ಮಾಡಿದ್ನ. ನನಗೆ ಹಂಗೆಲ್ಲ ಮಾಡ್ಬೇಕಂದ್ರೆ ನೀನು ಇದ್ದಾಗ ಹಂಗೆ ಮಾಡಂಗೆ ಅನ್ಸಲ್ಲ.
ನೋಡ್ರಿ. ಹಾಂ, ನಾವು ಹೊರಗೆ ಹೋಗಿ ಲೇಟಾಗಿ ಬಂದರೆ ಅನಿಸುತ್ತೆ.
ನೀನು ನಮ್ಮ ಸಾಮಾನು.
ನೋಡ್ರಿ, ಏನೋ ವೆರೈಟಿಯಾಗಿ ಮಾಡ್ಯಾಳ ನನಗೋಸ್ಕರ ಇವಷ್ಟು. Thank you so much.
ಯಾಕೆ ಯಾಕೆ?
ಏನು ನಿನಗೆ ಕೊಟ್ಟಿಲ್ಲ ಅಂತ?
ಪೂರಿ ತಿನ್ನಿ, ಪೂರಿ.
ಜ್ಯೂಸ್ ಕೊಡು ಮಗ.
ಜ್ಯೂಸ್ ಕುಡಿತೆ? Juice juice.
ಒಲ್ಲಂತ ಆಕೆ ಏನೋ ಸಿಟ್ಟು ಬಂದತ್ತ ಆಕಿಗೆ. ಹಣ್ಣು ತಿನ್ನ, ಹಣ್ಣು ತಿನ್ನ.
ಯಾಕೆ ಕೊಟ್ರಿ? ಏನು ಮಾಡಿ ಹೇಳಕ್ಕಿ? ಹಿಂಗೆ ಐತೆ ಅಂದ್ರೆ ನಿಂಬೆಹಣ್ಣು ತುಳಿತಾರ ನೋಡು, ಹಂಗೆಲ್ಲ ತುಳ್ದಾಳ ಅಲ್ಲಿ.
ಹ್ಞೂ. ಸೊ ಬರೀ ಟೇಸ್ಟ್ ಮಾಡಮ್ರಿ, ಹೆಂಗೆ ಹೆಂಗೆ ಆಗೈತಿ, ಹೆಂಗೆ ಹೆಂಗಿಲ್ಲ ನೋಡಮ್ರಿ. ಸೊ ಇವತ್ತು ನನಗೋಸ್ಕರ ವೆರೈಟಿಯಾಗಿ ಏನೇನೋ ಮಾಡ್ಯಾಳಮ್ಮ ಅಂತ. ಪನ್ನೀರ್ ಗ್ರೇವಿ ಏನಿದು?
ಹ್ಞೂ. ಹೆಂಗೆ? ಅದಕ್ಕೆ ನೋಡ.
ಭಾರಿ ಆಗೈತಿ.
ಎಲ್ಲ ರೊಟ್ಟಿ ಇಲ್ಲ, ಅದ್ರ ರೊಟ್ಟಿ ಚಂದ ಆಯ್ತಾನೆ.
ರೊಟ್ಟಿ ಐತೇನಾ? ರೊಟ್ಟಿ ಬೇರೆ ಆಗ್ತದಕ್ಕೆ.
ಪೂರಿ ಮಸ್ತ್ ಕಾಂಬಿನೇಷನ್ ಅದು.
ಸೊ ಭಾರಿ ಆಗೈತಿ ಟೇಸ್ಟ್ ಮಾತ್ರ. ಇಷ್ಟೊತ್ತು ನೋಡಿದ್ರಲ್ಲ, ಈ ಲಾಗೆಲ್ಲ ನಿನ್ನೆದು, ನಿನ್ನೆ ನೈಟದು ರೆಸಿಪಿ. ಸಾನ್ವಿ ಒಳಕತ್ತಾಳ, ಇವ್ ಮತ್ತೆ ಹಾಲು ಬೇಕು ಅನ್ನಕತ್ತಾಳ ಆಕಿ. ಅದು ಯಾವಾಗ ಬಿಡ್ತೈತೋ, ಯಾವಾಗ ಕೇಳ್ತಾಳ ಆಕಿಗೆ ಅರ್ಥ ಅಲ್ಲಾಗೈತಿ. ಸೊ ಇಷ್ಟೊತ್ತು ನೋಡಿದ್ರಲ್ಲ ಒಂದು ರೆಸಿಪಿ ಲಾಗು, ಅದೆಲ್ಲ ನಿನ್ನೆದು, ನಿನ್ನೆ ನೈಟ್ದು ಅವಾಗ ಮಾಡಿರೋದು. ಅದನ್ನು ಹಂಗೆ ಇದ್ರ ಜೊತೆಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ.
ಬರ್ತೀನಂತ ಒಂದ್ ವೇಳೆ.
ಸೊ ಬರ್ರಿ, ಇನ್ನೊಂದು ಇರ ಅಂತ ಹೇಳಕತ್ತೀನಿ ಇವತ್ತೊಂದು ದಿವಸ, ಆದ್ರೆ ಇಲ್ಲ ಒಲ್ಲೆನಾಗತ್ತಾರ. ಏನೋ ಹೋಗ್ಲೇಬೇಕಂತ ಅರ್ಜೆಂಟ್. ಹೆಂಗೆ ಪ್ರೇಮ್ ಅವರ ಸಾಯಿ ಅವ್ರು ಮಾತಾಡ್ಸ್ಕೊಂಡು ಹೋತ್ ನನಗತ್ತಾಳ. ಅವ್ರ ತಕ ಕರ್ಕೊಂಡು ಹೋಗ್ಬೇಕು. ಕರ್ಕೊಂಡೋಗಿ ಅವ್ರ ತಗ ಒಂದು ಸ್ವಲ್ಪ ಮಾತಾಡಿ ಹೋತ್ ನನಗತ್ತಾಳ. ಇವತ್ತು ಇರಮ್ಮ, ಇರಲ್ಲ.
ನೋಡೋಣ ತಗೋಣ, ಲೇಟ್ ಆದ್ರೆ ಬರ್ತೇನೆ ಸ್ವಲ್ಪ.
ಇರಕ್ಕ, ನಾಳೆ ಬರ್ತೀನಿ.
ಬರ್ತಾಳಂತ ನೋಡೋಣ.
ಟಿಕೆಟ್ ಕನ್ಫರ್ಮ್ ಆಗಿಲ್ಲ ಟ್ರೈನಿಂದ, ನೋಡ್ತೇನೆ.
ಹ್ಞೂ
ಹಿಂಗೇನ ಬಸ್ ಅದು ಏನು ಸೀಟ್ ಸಿಗ್ಲಿಲ್ಲ, ಟಿಕೆಟ್ ಕನ್ಫರ್ಮ್ ಆಗಲಿಲ್ಲ ಅಂದ್ರೆ
ಹ್ಞೂ
ಹ್ಮ್ ಹ್ಮ್ ಹ್ಮ್
ಬರ್ತೇನಂತ. ಅಮೌಂಟ್ ಕಟ್ ಆಗೈತಿ, ಬಟ್ ಟಿಕೆಟ್ ಬುಕ್ ಆಗಿಲ್ಲ, ಅದಕ್ಕೋಸ್ಕರ.
ಸೊ ಬರ್ರಿ. ಹ್ಞೂ ಬರ್ರಿ, ಅಲ್ಲಿಗೆ ಹೋಗಿ ಬರಮ್ರಿ ಇವಾಗ.
ಹ್ಮ್.
ನೋಡ್ರಿ, ಇಷ್ಟು ಐಟಮ್ಸ್ ತಂದಾಳ ಊರಿಂದ ಬರತ್ನಾಗ ನಮ್ಮ ತಂಗಿ.
ಹುಣ್ಸೆಹಣ್ಣು ನೋಡ್ರಿ, ಹುಣ್ಸೆಹಣ್ಣಿಂದ ಇದು ಏನಂತಾರೆ, ಸ್ವೀಟ್ ಸ್ವೀಟ್ ಇರುತ್ತಲ್ಲ ಜಾಮ್ ಥರ, ಅವು ಇವು ಎಷ್ಟು ಮಸ್ತ್ ಅದ, ತಿಂದು ನೋಡಿ ನಾನು.
ಹ್ಞೂ ಹೌದಾ?
ಎಷ್ಟೊಂದು ತಂದ್ಬಿಟ್ರೆ ಭಾಳ ಖುಷಿ ಆಯ್ತು ನಮಗೆ. ಮತ್ತೆ ಇಂಥವೆಲ್ಲ ಬರೀ ಊರಾಗೆ ಸಿಗ್ತಾವಂತವು, ಎಲ್ಲಿ ಇಲ್ಲಿ ಸಿಗೋದೇ ಇಲ್ಲ.
ಅಲ್ಲ, ಹೆಂಗೆ ಗೊತ್ತಿರ್ಬೋದಂತ ಇವೆಲ್ಲ?
ಈಗ ಚಾಕ್ಲೇಟ್ ಸುತ್ತಕ್ಕೆ ಹುಣ್ಸೆಹಣ್ಣಿನ್ವೇ,
ಅಲ್ಲ. ಹ್ಞೂ
ಮತ್ತೆ ನೆಲ್ಲಿಕಾಯಿ, ಇದು ಚುಡುವ, ಇಷ್ಟೆಲ್ಲ ತಗೊಂಬಂದಾರ ನೋಡ್ರಿ ನಮ್ಮ ಸಿಲಕ್ಕೆ.
ಹ್ಞೂ ಹ್ಞೂ ಐಟಮ್ಸ್ ತಂದಾಳ ಸಾನ್ವಿ. ತಿನ್ನೋದು ಅರ್ಧಂಬರ್ಧ ಚೆಲ್ಲದ್ ನೋಡ್ರಿ, ಹೆಂಗೆ ಚೆಲ್ಲಲ್ಲ ಇವೆಲ್ಲ.
ಮನೆ ತುಂಬಾ ಮಾಡ್ಯಾಳ.
ಹಿಂಗೆ ಮನೆ ಎಷ್ಟು ನೀಟಾಗಿ ಇಟ್ಕೊಳಕ್ಕೆ ಟ್ರೈ ಮಾಡಿದ್ರೂ ಸಾನ್ವಿ ಎಲ್ಲ ಚೆಲ್ಲಾಡಿ ನೆಲ್ಲಿಕಾಯಿ ಕೂಡ ತಂದಳ ನೋಡ್ರಿ.
ನೆಲ್ಲಿಕಾಯಿ, ಚುಡುವ, ಚಾಕ್ಲೇಟ್
ಹ್ಞೂ
ಸಾನಿ ಕೊಳ್ಳಾಗ ಹಾಕ್ತೀನಿ ನೋಡ್ರಿ. ನಮ್ಮ ಸಾನಿ ಅಂಗಡಿ ಇಟ್ಬಿಟ್ಟಾಳ, ಅಂಗಡಿ. 1 ರೂಪಾಯಿ 1 ರೂಪಾಯಿ.
ಭಾಳ ಖುಷಿ ಆಯ್ತಲ್ಲ.
ಭಾಳ ಖುಷಿ ಆಯ್ತು.
ಹ್ಞೂ
ಇಂಥವೆಲ್ಲ ಇವತ್ತು ತಿನ್ನತ್ತಿ ನೋಡ.
ನಮಗೆ ಇವನ್ ತಂದದ್ದೆ ಅಂತ ಖುಷಿ ಆಗಿಲ್ಲ. ಅಲ್ಲಿಂದ ಎಷ್ಟೋ ದೂರದಿಂದ ಬಾಗಲಕೋಟೆಯಿಂದ ಬಂದ.
ಮತ್ತೆ ಆ ಟೆಡಿ ಬೇರ್ ತಗೊಂಬಂದಾರ್ಗ.
ಎಲ್ಲೈತಿ?
ಅಲ್ಲಿ ಗಾಡಿ ಸಿಗಕ್ಕಿಲ್ಲ.
ಅಲ್ಲಿ ಒಂದು ಟೆಡ್ಡಿ ಬೇರ್ ಅಂತಂದ ನೋಡ್ರಿ ಸಾನ್ವಿ.
ಸಾನಿ ಮ್ಯಾಗ್ ಸಿಗಾಕ್ಬಿಟ್ಟಿನಿ ನಾನು ಅದನ್ನ.
ಅಲ್ಲಿಂದ ಬಂದಿರೋದು ಸುಮ್ಮನೆ. ಮತ್ತೆ ಅವ್ರದ್ದು ಏನು ಕೆಲಸ ಇಲ್ಲ ಇಲ್ಲಿ ಬೆಂಗಳೂರಾಗ, ಸುಮ್ಮನೆ ನೋಡ್ಕೊಂಡೊಂಬ್ರಿ ಅಂತದ ಬಾ.
ಅವ್ರು ಅವಾಗೇ ಒಂದ್ಸತಿ ಬಂದ್ ಹೋಗಿದ್ರಂತ, ನಾವ್ ಇರ್ಲಿಲ್ಲ ಪಾಪ, ಊರಿಗೆ ಹೋಗಿದ್ವಿ.
ಹ್ಞೂ ಯಾವಾಗ ಒಂದ್ಸಲ ಬಂದಿದ್ರಂತ, ನಾವು ಇದ್ದಿದ್ದಿಲ್ಲ. ಇವಾಗ ಬಂದಾರ, ಭಾಳ ಖುಷಿ ಆಯ್ತು ನಮಗೆ. ನೋಡಂಬ್ರಿ, ಇವತ್ತು ಇರ್ತಾಳ ಏನು ಮಾಡ್ತಾಳ ಗೊತ್ತಿಲ್ಲ. ಇರ್ತಣ ಅಂತಂದಾಳ. ಇಲ್ಲ ಟ್ರೈನು ಬುಕ್ ಮಾಡಿ ಅಮೌಂಟ್ ಕಟ್ಟಾಗೈತಿ, ಒಂದಿನ ಬುಕ್ ಆಗೈತಿ ಇಲ್ಲ ಗೊತ್ತಿಲ್ಲ. ಹಂಗೇನೇನು ಆಗಿಲ್ಲ ಅಂತಂದ್ರೆ ಇವತ್ತು ಇರುತ್ತ ಅಂತ ಹೇಳಾಳ, ನೋಡಂಬ್ರಿ. ಸೊ ನೋಡ್ರಿ, ಮತ್ತೆ ಇಬ್ಬರು ಅಕ್ಕಾರ ಸಬ್ಸ್ಕ್ರೈಬರ್ ಬಂದಾರ ನೋಡ್ಬೇಕಂತ ನಮ್ಮ ಮನೆ ಹುಡ್ಕೊಂಬಂದಾರ. Thanks ಅಕ್ಕ ಬಂದಿದ್ದೆ.
ಇಲ್ಲ, ಗೊತ್ತಿತ್ತ ಅಕ್ಕಗ್ ಮೊದ್ಲು, ಯಾಕ ಗೊತ್ತಿರ್ಲಿಲ್ಲ, ಕರ್ಕೊಂಬಂದೆ.
ಹೌದನಾ?
ನೋಡ್ರ ಅವ್ರ ಮೊದ್ಲೆ.
ಹ್ಞೂ.